ಮನೋಭಾವನೆ ಎಲ್ಲೋ ಒಂದ್ ಕಡೆ ಅವರಿಗೆ ಮುಖ್ಯಮಂತ್ರಿ ಆಗೋದಕ್ಕೆ ಅಡ್ಡ ಹಾಕ್ತು ಅಂತ ಅನ್ಸುತ್ತೆ.
ಇಲ್ಲ ರೀ, ಅದೇನಿಲ್ಲ. ಟೈಮ್ ಬಂದಿದೆ. ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ d k shivakumar ಸಾಹೇಬರು ಹಾಗೇ ಆಗ್ತಾರೆ.
ಪಕ್ಷಕ್ಕಾಗಿ ತನು ಮನ ಧನ, ತಮ್ಮ ಯೌವನ, ಎಲ್ಲವನ್ನು ಕೂಡ.
ತನು ಮನ ಧನಗಳನ್ನು ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಪಿಲ್ಲರ್ ಆಗಿ ಹೊರಹೊಮ್ಮಿದ್ದಾರೆ. ಇವತ್ತು d k shivakumar ಅವ್ರ ಬಗ್ಗೆ ನೀವು ಕೇರಳಕ್ಕೆ ಹೋಗಿ, ಆಂಧ್ರ ಪ್ರದೇಶಕ್ಕೆ ಹೋಗಿ, ತಮಿಳ್ನಾಡಿಗೆ ಹೋಗಿ ಅವ್ರದ್ದೇ ಆದಂಥ ವರ್ಚಸ್ಸನ್ನು ಇವತ್ತು ಪಡೆದಿದ್ದಾರೆ ಅಂತ ಹೇಳಬಲ್ಲೆ ನಾನು.
ಕರ್ನಾಟಕದಲ್ಲಿ ಈ ಮೊದಲು ದೇವೇಗೌಡರನ್ನ ನಾಯಕರನ್ನು ಹುಟ್ಟಾಕುವಂತ ಒಂದು ಫ್ಯಾಕ್ಟ್ರಿ ಅಂತ ಹೇಳ್ತಾರೆ. ಈಗ ಕಾಂಗ್ರೆಸ್ಸಲ್ಲಿ d k shivakumar ಅವರು, ದೇವೇಗೌಡರು ಈ ಹಿಂದೆ ಆ ಕೆಲಸವನ್ನು ಮಾಡಿಕೊಂಡು ಆ ಪಕ್ಷ ತಮ್ಮದೇ ಆದಂಥ ಒಂದು ಪಕ್ಷ ಕಟ್ಕೊಂತ
ಒಂದು ಉದಾಹರಣೆ ಹೇಳ್ತೀನಿ. ಇಪ್ಪತ್ತೆಂಟು ವರ್ಷದ ಒಬ್ಬ ಯುವಕಂಗೆ ಹೋಗಿ ಚೇರ್ಮನ್ ಕೊಡ್ತಾರಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ, ಅದಕ್ಕಿಂತ ಬೇಕಾ? This is done by D K Shivakumar sir, this is done by Rahul ji sir. So ಇಂಥ ಪಕ್ಷದಲ್ಲಿ ಇವತ್ತು ಸಾಕಷ್ಟು ಬದಲಾವಣೆ ನೋಡ್ತಾ ಇದ್ದೀವಿ. ಅವ್ರ ವಯಸ್ಸು ನೋಡ್ತಾ ಇಲ್ಲ, ಯಾವುದೇ ಒಂದು ಜಾತಿ ನೋಡ್ತಾ ಇಲ್ಲ. ಯಾರ್ಯಾರು ಯಾವ ರೀತಿ ಕಷ್ಟಪಡ್ತಿದ್ದೀರಾ, ಆ ರೀತಿ ಎಲ್ಲ ರೀತಿಲಿ ಆಶೀರ್ವಾದ ಮಾಡ್ಕೊಂಬರ್ತಾ ಇದ್ದಾರೆ. d k shivakumar ಸಾಹೇಬರು ಎಷ್ಟೊಂದು ಜನನ ಎಮ್ ಎಲ್ ಎ ಮಾಡಿದ್ದಾರೆ ರೀ, ಚೇರ್ಮನ್ ಮಾಡಿದ್ದಾರೆ, ಎಂ ಪಿಗಳು ಮಾಡಿದ್ದಾರೆ, ಸಾಕಷ್ಟು ಜನನ ಬೈ ಎಲೆಕ್ಷನ್ಸ್ಗಳಿಗೆ ಗೆಲ್ಲಿಸಿದ್ದಾರೆ. There is a long history in his journey. So ಹಾಗಾಗಿ he's a industry, he's a visionist, he's a legacy. He has given a hard, he has sweated his, he has given his sweat, he has given his blood, he has given his time, prime time for Congress party.